ಸ್ನೇಹಿತರೆ, ನಾನೀಗ ನೋಡ್ರಿ ಫೈನಲ್ ರೇಟ್ ಫಿಕ್ಸ್ ಮಾಡಿದ್ದೀನಿ. ಅಂದ್ರೆ ವರ್ಕೌಟ್ ಆಗ್ತೈತಿ ನನಗೂ ಕೂಡ ಅಂತ ಹೇಳಿಬಿಟ್ಟು, ಕ್ವಾಂಟಿಟಿ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ನಾನು ಅದನ್ನು ಕೊಡಾಕತ್ತೀನಿ.
ಈ ಭೂಲೋಕದಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ತರುಣರು, ಯುವಕರು.
ಸ್ನೇಹಿತರೆ, ಬಸ್ ಬಂತು ನೋಡ್ರಿ, ನಾವು ಕೂಡ ಬಂದು ನಿಂತೇವಿ. ನಮ್ಮ ಧಾರವಾಡದ ಶಿವಾಜಿ ಸರ್ಕಲ್ ಸ್ನೇಹಿತರೆ ಇದು. ಏನು ಮಾಡತ್ತೀರಿ ಈಗ? ಚಪಾತಿ. ಜೋಳದ ಹಿಟ್ಟು ತೊಗೊಂಡು ಚಪಾತಿ ಮಾಡ್ತಾ ನೋಡ್ರಿ ಈಕಿ. ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಪ್ರೀತಿಯ ಎಲ್ಲ ಸ್ನೇಹಿತರಿಗೂ ಸ್ವಾಗತ ನೋಡ್ರಿ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಲ್ಲೇ ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಯಾಕಂದರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದರೊಂದಿಗೆ ಎಲ್ಲ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೆ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ ನಾನು ಮಾರ್ಕೆಟಿಗೆ ಹೋಗೋದೈತಿ, ಸ್ವಲ್ಪ ಗ್ರೋಸ್ರಿ ಎಲ್ಲ ತರಬೇಕು ಮತ್ತು ಹಾಟ್ ಬಾಕ್ಸ್ ತರಬೇಕು ಅಂತ ಹೇಳಿಬಿಟ್ಟು. ಹೌದು, ಅದಕ್ಕೋಸ್ಕರ ನಾನು ಮಾರ್ಕೆಟಿಗೆ ಬಂದೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಮುಗ್ದೈತಿ ಈಗ.
ಆದಾಗ ನೂರ ಎಂಟಕ್ಕ ಫೋನ್ ಮಾಡೋದು ಮರಿಬ್ಯಾಡ್ರಿ. ವಿಡಿಯೋ ಮಾಡ್ಕೊಂತ ನಿಲ್ಲಬ್ಯಾಡ್ರಿ, ನೋಡಿ ನೋಡ್ಲಾರ್ದಂಗೆ ಹೋಗಬ್ಯಾಡ್ರಿ. ಚಿತ್ರಗುಪ್ತ,
ಯಮಲೋಕದ ಮಹಾ ದೈತ್ಯ ಯಮ ಧರ್ಮರಿಗೆ ಭೂಲೋಕಕ್ಕೆ ಸ್ವಾಗತ.
ಯಮ ಹೋಂ ಯಮಃ. ಚಿತ್ರಗುಪ್ತ, ಪ್ರಾರಂಭಿಸು.
ಹಾ ಪ್ರಭು.
ಭೂಮಿಗೆ ಈ ಭೂಲೋಕದಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಹಾ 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 ಹಾ
ಅದರಲ್ಲೂ ತರುಣರು, ಯುವಕರು, ಸಣ್ಣ ಸಣ್ಣ ಮಕ್ಕಳು
ಮಕ್ಕಳು
ತಮ್ಮ ಮರಣದ ಸುದ್ದಿಯನ್ನು ಯಮಲೋಕಕ್ಕೆ ತಲುಪಿಸುತ್ತಿದ್ದಾರೆ.
ಹೌದು ಪ್ರಭು.
ಸಣ್ಣ ವಯಸ್ಸಿನಲ್ಲಿ ಸತ್ತು ಯಮಲೋಕಕ್ಕೆ ಬರುತ್ತಿದ್ದಾರೆ.
ಹಾ ಹೌದು ಪ್ರಭು.
ಇದಕ್ಕೆಲ್ಲ ಕಾರಣ ಏನು ಅಂತ ನಾನು ಹುಡುಕಿದಾಗ ನನಗೆ ವಿಷಯ ತಿಳಿತು, ಈ ಭೂಲೋಕದಲ್ಲಿ ಎಲ್ಲ ಜನರು ರಸ್ತೆಯ ನಿಯಮಗಳನ್ನ ಸರಿಯಾಗಿ ಪಾಲಿಸದೆ ಅಪಘಾತಕ್ಕೆ ಒಳಗಾಗಿ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಸತ್ತು ಯಮಲೋಕಕ್ಕೆ ಬರ್ತಾ ಇದ್ದಾರೆ.
ಹಾ ಪ್ರಭು. ಹಾ ಪ್ರಭು. ಹಾ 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 ಪ್ರಭು. ಹೌದು ಪ್ರಭು.
ಆ ಕಾರಣಕ್ಕಾಗಿ ಈ ಜಾಣ ಮಾನವರಿಗೆ ರಸ್ತೆಯ ನಿಯಮಗಳ ಬಗ್ಗೆ ತಿಳಿಸಿ ಹೇಳಿ, ನಡ ವಯಸ್ಸಿನಾಗ ಸಾಯ್ಬೇಡ್ರಿ, ಮದುವೆ ಮಕ್ಕಳಾಗಿ ಚಂದಕ್ಕೆ ಬಾಳಿ ಬದುಕಿ ಹಿರಿಯರಾಗಿ ಬರಿಪ ಮ್ಯಾಗ ಅಂತ ಹೇಳಿ ಹೋಗಾಕ ನಾವು ಇವತ್ತಿಲ್ಲಿ ಬಂದಿದ್ದೇವೆ.
ಹಾ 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 ಪ್ರಭು.
ಚಿತ್ರಗುಪ್ತ. ಹಾ,
ಪ್ರಭು, ಅಗೋ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲಿ? ಹಾ, ಬಂದ ನೋಡು, ಹೆಲ್ಮೆಟ್ ಧರಿಸದೆ ಬರುತ್ತಿದ್ದಾನೆ ಒಬ್ಬ ಜಾಣ ಮಾನವ.
ಹಾ
ಎಲ್ಲಿದ್ದಾನವ?
ಬರ್ರಿ ಪ್ರಭು, ಬರ್ರಿ ಪ್ರಭು.
ತಪ್ಪಿಸಿಕೊಂಡ ತಪ್ಪಿಸಿಕೊಂಡ ಜಾಣ ಮಾನವ.
ಸ್ನೇಹಿತರೆ, ಉಂಡೆ ರೇಟ್ ಫಸ್ಟಿಗೆ ಗೊತ್ತಾಗಂಗಿಲ್ಲಲ್ರಿ ಯಾ ಹೆಂಗಂತ ರೇಟ್ ಹೆಂಗೆ. ನಾನು ಸ್ಟಾರ್ಟಿಂಗ್ ಹೊಸದಾಗಿ ಸ್ಟಾರ್ಟ್ ಮಾಡೀನಿ ನಾನು ಕೂಡ, ನನಗೂ ಗೊತ್ತಾಗಿಲ್ಲ. ನಾನು ಹಂಗೆ ಅಂದಾಜು ಮನೆ ಒಳಗಿಂದನೇ ಎಲ್ಲ ಸಾಮಾನು ತೊಗೊಂಡು ನನ್ನ ತಂಗಿಗೋಸ್ಕರ ಮಾಡಿದ್ದೆ ಉಂಡೆನ. ಅದನ್ನ ನೋಡಿ ಸಾಕಷ್ಟು ಜನ ಇಷ್ಟಪಟ್ಟು ನಂತರದಲ್ಲಿ ನನಗೆ ಆರ್ಡ್ರ್ ಕೊಟ್ಟರು. ನಾನು ಕೂಡ ಬಿಸ್ನೆಸ್ ಮಾಡಕತ್ತೀನಲ್ಲಪ್ಪ, ನನಗೂ ಒಳ್ಳೇದಾಗ್ತೈತೆ ಅಂತ ನಾನು ಎಸ್ ಅನ್ ಅಂದ್ಕೊಂಡೆ. ಬಟ್ ನನಗೆ ಅವಾಗ ಐಡಿಯಾ ಇರಲಿಲ್ಲ. ಯಾಕಂದ್ರೆ ನಾವು ಗ್ರೋಸರಿ ಎಲ್ಲನೂ ಒಟ್ಟಾಗಿ ತೊಗೊಂಡು ಬಂದಿರ್ತೀವಿ, ರೇಷನ್ ಯಾವ್ದ್ರದ್ದು ಎಷ್ಟು ರೇಟ್ ಐತೆ ಅಂತ ಸಪ್ರೇಟಾಗಿ ನಮ್ಗೆ ಗೊತ್ತಿರಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಒಂದು ಅಂದಾಜು ಮೇಲೆ ನಾನು ಒಂದು ಪ್ರೈಸ್ನ ಹೇಳಿದ್ದೆ. ಬಟ್ ಅದು ನನಗೆ ಅಷ್ಟೊಂದು ವರ್ಕೌಟ್ ಆಗಲಿಲ್ಲ ನಿಜವಾಗ್ಲೂ. ಯಾವಾಗ ನಾನು ಫಸ್ಟ್ ಕೊರಿಯರ್ ಏನೇ ಕಳಿಸಿದೆ ಅಲ್ಲ, ಫಸ್ಟ್ ಆರ್ಡ್ರದ್ದು ಕೊರಿಯರ್ ಏನು ಕಳಿಸಿದೆ, ಕಳಿಸಿ ಆದ ನಂತರ ನನಗದು ಗೊತ್ತಾಯಿತು. ಅಂದ್ರೆ ಎಷ್ಟೊಂದು ಡ್ರೈ ಫ್ರೂಟ್ಸ್ ರೇಟ್ ಆಗಿರ್ಬೋದು, ತುಪ್ಪದ ರೇಟ್ ಆಗಿರ್ಬೋದು, ಮತ್ತು ನಮ್ಮ ನಮ್ಮದು ಒಂದಿಷ್ಟು ಶ್ರಮ ಕೂಡ ಸೇರಿರ್ತೈತಿ, ಅದ್ರ ಜೊತೆಗೆ ಕೊರಿಯರ್ ಚಾರ್ಜಸ್ಸು. ಹೀಗಾಗಿ ನನಗದು ವರ್ಕೌಟ್ ಆಗಲಿಲ್ಲ ಅಂತ ಹೇಳ್ಬೋದು. ಫ ಆಮೇಲೆ ನನಗೆ ಗೊತ್ತಾಯಿತು, ಇಲ್ಲ ಇದು ರೇಟ್ ಇಷ್ಟು ಕರೆಕ್ಟ್ ಅಲ್ಲ, ಬಹಳನ ಕಡಿಮೆ ಐತಿದು ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ನಂತರದಲ್ಲಿ ನಾನು ಏನು ಮಾಡಿದೆ, ಇಲ್ಲ ಏಯ್ಟ್ ಹಂಡ್ರೆಡ್ ರೇಟ್ ಲಡ್ಡುದು ಇಟ್ರಾಯ್ತು, ಸರ್ವಿಸ್ ಚಾರ್ಜ್ ಏನೈತಿ ಅಥವಾ ಕೊರಿಯರ್ ಚಾರ್ಜ್ ಏನೈತಿ ಅದನ್ನು ಎಕ್ಸ್ಟ್ರಾ ಇಟ್ರಾಯ್ತು ಅಂತ ಅಂದ್ಕೊಂಡೆ ಸ್ನೇಹಿತರೆ. ಅದಾದ ನಂತರ ಏನಾಗ್ತೈತೆ ಅಂದ್ರೆ, ನಾನು ಎಲ್ಲನೂ ನಾನು ಅಡ್ವಾನ್ಸ್ ಪೇಮೆಂಟ ತೊಗೊಂಡನ ನಾನೀಗ ಕೊರಿಯರನ್ನು ಕಳಿಸ್ತಾ ಇದ್ದೀನಿ ಅಥವಾ ಲಡ್ಡುನ ಕಳಿಸ್ತಾ ಇದ್ದೀನಿ. ಈಗ ಹೆಂಗೆ ಆಕೈತೆ ಅಂದ್ರೆ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಅನ್ನೋತ್ಲೆ ಅಂದ್ರೆ ಎಕ್ಸಾಕ್ಟಾಗಿ ಹೇಳೋಕೆ ಆಗಂಗಿಲ್ಲ ಯಾವ ಡಿಸ್ಟಿಕ್ಕಿಗೆ ಎಷ್ಟೆಷ್ಟು ಆಗ್ತೈತೆ ಅಂತ ಹೇಳಿ. ಅದಕ್ಕೆ ನಾ ಏನು ಮಾಡಿಬಿಟ್ಟಿನಿ, ರೌಂಡ್ ಫಿಗರ್ ಆಗಿ ತೌಸಂಡ್ ಪರ್ ಕೆ ಜಿ ಮಾಡಿಬಿಟ್ಟಿನಿ ನೋಡ್ರಿ ಲಡ್ಡುನ. ಅಂದ್ರೆ ಒಂಚೂರು ನನಗೂ ವರ್ಕೌಟ್ ಆಗ್ತೈತಿ ಅಂತ ಹೇಳಿ ಕೊರಿಯರ್ ಚಾರ್ಜ್ನು ಅದ್ರೊಳಗೆ ಬಂದ್ಬಿಡ್ತೈತಿ. ಅದಕ್ಕೋಸ್ಕರ ಒಂದು ಕೆ ಜಿಗೆ ಒಂದು ಸಾವಿರ ರೂಪಾಯಿ ನೋಡ್ರಿ. ಅದಕ್ಕೋಸ್ಕರ ಸ್ನೇಹಿತರೆ ಎಲ್ಲ ಸೇರಿ ನಾನು ಏನು ಮಾಡಿಬಿಟ್ಟಿನಪ್ಪ ಅಂತಂದ್ರೆ, ಅಂದ್ರೆ ನನಗೆ ಅಡ್ವಾನ್ಸ್ ಪೇಮೆಂಟ್ ತೊಗೊಳಕ್ಕೂ ಸರಳ ಆಗ್ತೈತಿ. ಅಪ್ರಾಕ್ಸ್ ಅಷ್ಟ ಆಗ್ತೈತೆ ಅದು, ಒಂದು two hundred, two ten, two twenty ಹೀಗೆಲ್ಲ ಕೊರಿಯರ್ ಚಾರ್ಜ್ ಐತಿ. ನಾನು ಮೊನ್ನೆ ಕಳ್ಸಿದ ನೋಡಿದ್ರೆ ದಾವಣಗೆರೆ, ಭಟ್ಕಳ, ಬೆಂಗಳೂರು, ಬೈಲಹೊಂಗಲ ಎಲ್ಲ ಕಳ್ಸಿದ್ದೀನಿ ನಾನೀಗ.
ಅದನ್ನೆಲ್ಲ ನೋಡಿ ಹೇಳಿದ್ರೆ ಮತ್ತು ಎರಡುನೂರು ಎರಡುನೂರ ಹತ್ತು ಹಿಂಗೆಲ್ಲ ಐತಿ ಪ್ರೈಸ್. ನನ್ನ ಸ್ನೇಹಿತರು ಉಂಡೆ ತರಿಸ್ಕೊಂಡವ್ರಿಗೆ ಗೊತ್ತೈತಿ, ಯಾಕಂದ್ರೆ ನಾನು ಅವರಿಗೆ ಕೊರಿಯರ್ ರೆಸಿಪ್ಟನ್ನು ಸೆಂಡ್ ಮಾಡಿದ್ದೈತಿ. ಎಲ್ಲ ನನ್ನ ವ್ಯೂವರ್ಸಿಗೂ ಅಷ್ಟನ, ಯಾರೆಲ್ಲ ಆರ್ಡರ್ ಮಾಡ್ತೀರಿ ಎಲ್ಲರಿಗೂ ಕೊರಿಯರ್ದ ರೆಸಿಪ್ಟ್ ಕೂಡ ನಾನು ಸೆಂಡ್ ಮಾಡ್ತೀನಿ. ಮೀನ್ಸ್ ಲಡ್ಡು ಅಂತೂ ನಿಮ್ಗೆ ಪಾರ್ಸಲ್ ಬರ್ತಾವ, ಕೊರಿಯರ್ ಏನೈತಿ ನಿಮ್ಗೆ ವಾಟ್ಸಪ್ ಕೂಡ ಕಳಿಸ್ತೀನಿ ನಾನು. ಮೀನ್ಸ್ ನಿಮ್ಗೆ ಅದರ ಕೊರಿಯರ್ ಚಾರ್ಜ್ ಎಷ್ಟು ಬಿತ್ತಂತನೂ ಆಯಿತು. ಹಾಗೆ ಟ್ರ್ಯಾಕ್ ಮಾಡಲಿಕ್ಕೆ ಇಫ್ ಏನಾದರೂ ಲೇಟ್ ಆದರೆ ಟ್ರ್ಯಾಕ್ ಮಾಡಲಿಕ್ಕೆ ಅದರೊಳಗೆ ನಂಬರ್ ಕೂಡ ಇರ್ತೈತಿ, ಅದು ಕೂಡ ಈಸಿ ಆಗ್ತೈತಿ ನಿಮ್ಗೆ. ಅದಕ್ಕೋಸ್ಕರ ಸ್ನೇಹಿತರೆ ನಾನೀಗ ನೋಡ್ರಿ ಒಂದು ಸಾವಿರ ರೂಪಾಯಿಗೆ ಒಂದು K G final rate fix ಮಾಡಿದ್ದೀನಿ. ಅಂದ್ರೆ ವರ್ಕೌಟ್ ಆಗ್ತೈತಿ ನನಗೂ ಕೂಡ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ. ಈಗ ನಿಮಗೆಲ್ಲ ಅನ್ನಿಸ್ಬೋದು, ಇಲ್ಲ ಸ್ಟಾರ್ಟಿಂಗ್ ಏನೋ ಏನಪ್ಪ ಏಯ್ಟ್ ಹಂಡ್ರೆಡ್ ಹೇಳಿದರು, ಮ ನಂತರ eight hundred plus courier charge extra ಅಂತ ಹೇಳಿದ್ರು, ಈಗ ಒಮ್ಮೆಗೆ ಸಾವಿರ ಹೇಳಕತ್ತಾರ ಅಂತ ಹೇಳಿ. ಇಲ್ಲ ಸ್ನೇಹಿತರೆ, ನಿಜವಾಗ್ಲೂ ನನಗೆ ಎಲ್ಲನೂ ಈಗ ಪರ್ಫೆಕ್ಟಾಗಿ ಒಂದು ನನಗೆ ಮೆಜರ್ಮೆಂಟ್ ಸಿಕ್ಕೈತಿ, ಒಂದು ಲೆಕ್ಕ ಸಿಕ್ಕೈತಿ. ಹಿಂಗಾಗಿ ಒಂದು ಸಾವಿರ ರೂಪಾಯಿಗೆ ಒಂದು ಕೆ ಜಿ ಲಡ್ಡು, ಒಂದು ಇಪ್ಪತ್ತೆಂಟರಿಂದ ಮೂವತ್ತು ಲಡ್ಡು ಬರ್ತಾವ ಒಂದು ಕೆ ಜಿಗೆ. ಬಟ್ ಒಂದ್ಸಲ ನೀವು ತರಿಸ್ಕೊಂಡಾದ್ರೂ ನೋಡ್ರಿ, ಅದ್ರ ತಕ್ಕಂಗಲ್ಲ, ಅದಕ್ಕಿಂತ ಇನ್ನೂ ಹೆಚ್ಚಿನ ಒಂದು ಏನಂತೀರಿ ನೀವು ಕ್ವಾಂಟಿಟಿ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ನಾನು ಅದನ್ನು ಕೊಡಾಕತ್ತೀನಿ ಅದ್ರ ತಕ್ಕಂತ ಅಂತ ಹೇಳಿ. ಏನು ತೊಗೊಳಕತ್ತಾರ ಅಂತ ಹೇಳಿ ಒಂದು ಹೆಚ್ಚಿನ ಮಾರ್ಜಿನ್ ಅಂತಲ್ಲ, ನನಗೂ ಹೊಸ ಬಿಸ್ನೆಸ್ ಈಗ ನನಗೂ ಎಲ್ಲ ಕಸ್ಟಮರು ನನ್ನ ಫ್ರೆಂಡ್ಸ್ ಬೇಕು. ಸೊ ಅದಕ್ಕೋಸ್ಕರ ಒಂದು ರೀಸನೇಬಲ್ ಒಂದು ರೀಸನೇಬಲ್ ಪ್ರೈಸನ್ನು ನಾನು ಇಟ್ಕೊಂಡಿದ್ದೀನಿ. ಅಂದ್ರೆ ನನಗೂ ಒಂದಿಷ್ಟು ದುಡ್ಡು ಉಳೀಲಿ ಅಂತ ಹೇಳಿ, ಅದಕ್ಕೋಸ್ಕರ ಒಂದು ಸಾವಿರ ರೂಪಾಯಿಗೆ ಒಂದು ಕೆ ಜಿ ಲಡ್ಡುನ ನಾನೀಗ ಫೈನಲ್ ಮಾಡಿದ್ದೀನಿ ನೋಡ್ರಿ ಸ್ನೇಹಿತರೆ. ಮತ್ತು ನಮ್ಮ ಲೋಕಲ್ದವ್ರು ಇದ್ರೆ ಎಂಟುನೂರು ರೂಪಾಯಿಗೆ ಒಂದು ಕೆ ಜಿ ನೋಡ್ರಿ ಸ್ನೇಹಿತರೆ. ಸೊ ಇದು ಫೈನಲ್ ಆಗಿ ಈಗಿರುವಂಥ ರೇಟ್. ಸೊ ನೋಡ್ರಿ, ಯಾರಿಗೆಲ್ಲ ಬೇಕು ಆರ್ಡ್ರ್ ಮಾಡ್ರಿ. ಖಂಡಿತವಾಗ್ಲೂ ಒಂದ್ಸಲ ನೀವು ಲಡ್ಡುನ ತಗೊಂಡು ಟ್ರೈ ಮಾಡ್ರಿ ಅಂತ ಹೇಳ್ತೀನಿ. ಮತ್ತು ನನ್ನ ವ್ಯೂವರ್ಸ್ ಯಾರೆಲ್ಲ ನನ್ನ ಕಡೆ ಲಡ್ಡು ಪ ಪರ್ಚೇಸ್ ಮಾಡಿರಿ, ಮತ್ತು ಒರಿಜಿನಲ್ ರಿವ್ಯೂ, ಲಡ್ಡುದ ರಿವ್ಯೂ ಏನೈತಿ ಕಮೆಂಟಲ್ಲೇ ತಿಳಿಸ್ರಿ ಅಂತ ಕೇಳ್ಕೊಳ್ತೀನಿ. ಅಂದ್ರೆ ಉಳ್ದಂಥ ಸ್ನೇಹಿತರಿಗೂ ನನ್ನ ಲಡ್ಡು ಬಗ್ಗೆ ಗೊತ್ತಾಕೈತಿ, ಟೇಸ್ಟ್ ಬಗ್ಗೆ ಆಗಿರ್ಬೋದು, ಕ್ವಾಂಟಿಟಿ ಬಗ್ಗೆ ಆಗಿರ್ಬೋದು, ಕ್ವಾಲಿಟಿ ಬಗ್ಗೆ ಆಗಿರ್ಬೋದು ಗೊತ್ತಾಗ್ತೈತಿ. ಇದು ಒಂದು ರೀತಿಯಿಂದ ನೀವು ನನಗೆ ಹೆಲ್ಪ್ ಮಾಡ್ದಂಗೆ ಆಕೈತಿ. ಯಾರೆಲ್ಲ ಉಂಡೆಗಳನ್ನು ಪರ್ಚೇಸ್ ಮಾಡಿ ತಿಂದಿರಿ ಅವರು ದಯವಿಟ್ಟು ನನ್ನ ಚಾನಲ್ನ ಕಮೆಂಟ್ ಸೆಕ್ಷನಲ್ಲಿ ಅದ್ರ ಬಗ್ಗೆ ರಿವ್ಯೂವನ್ನು ಕೊಡ್ರಿ, ನಿಜವಾದ ರಿವ್ಯೂವನ್ನು ಕೊಡ್ರಿ ಅಂತ ನಾನು ಕೇಳ್ಕೊತೇನೆ ನೋಡ್ರಿ ಸ್ನೇಹಿತರೆ. ಸೊ ಲಡ್ಡು ರೇಟ್ ಬಗ್ಗೆ ಫೈನಲ್ ಆಗಿ ಗೊತ್ತಾತ ಅನ್ಕೊಳ್ತೀನಿ. ಏನೋ ಮೊದಲೊಂಥರ ಈಗ ಒಂಥರ ಅಂತ ನಿಜವಾಗ್ಲೂ ಅನ್ನಕ್ಕೆ ಹೋಗ್ಬೇಡ್ರಿ. Because ನಾನು ನನಗೂ ಒಂದು ಹೊಸ ಅನುಭವ ವ್ಯಾಪಾರದ್ದು, ನನಗೂ ಗೊತ್ತಿರಂಗಿಲ್ಲ, ಎಲ್ಲನೂ ಟ್ಯಾಲಿ ಮಾಡಿ ಹೇಳ್ಬೇಕಂದ್ರೆ ಸ್ವಲ್ಪ ಟೈಮ್ ಆಗ್ತೈತಿ, ಪರವಾಗಿಲ್ಲ. ಅದಕ್ಕೋಸ್ಕರ ನಾನು ಈಗ ಹೇಳಕತ್ತೀನಿ ನೋಡ್ರಿ. ನನ್ನ ಧಾರವಾಡ ಬಿಟ್ಟು ಯಾರೆಲ್ಲ ಆರ್ಡ್ರ್ ಮಾಡ್ತೀರಿ, ಒಂದು ಸಾವಿರ ರೂಪಾಯಿಗೆ ಒಂದು K G laddu with courier ಚಾರ್ಜನು ಅದ್ರೊಳಗೆ ಬರ್ತೈತಿ. ಮತ್ತು ಧಾರವಾಡದವ್ರಿಗೆ ಎಂಟುನೂರು ರೂಪಾಯಿಗೆ ಒಂದು ಕೆ ಜಿ ಲಡ್ಡು ಸ್ನೇಹಿತರೆ. ಖಂಡಿತವಾಗ್ಲೂ ಯಾರಿಗೆಲ್ಲ ಬೇಕು ಆರ್ಡ್ರ್ ಮಾಡಿರಿ, ಆರ್ಡ್ರ್ ಪ್ಲೇಸ್ ಮಾಡಿರಿ. ಎರಡು ಮೂರು ದಿನದೊಳಗೆ ನಿಮ್ಗೆ ಫ್ರೆಶ್ ಆದ ರುಚಿಯಾದ ಲಡ್ಡು ನಿಮ್ಮ ಮನೆಗೆ ಬಂದು ತಲುಪ್ತಾವೆ ಸ್ನೇಹಿತರೆ.
ಸ್ನೇಹಿತರೆ, ಬಸ್ ಬಂತು ನೋಡ್ರಿ, ನಾವು ಕೂಡ ಬಂದು ನಿಂತೇವಿ. ನಮ್ಮ ಧಾರವಾಡದ ಶಿವಾಜಿ ಸರ್ಕಲ್ ಸ್ನೇಹಿತರೆ ಇದು. ತಂಗಿ ಮಕ್ಕಳು ಎಲ್ಲರೂ ನರಗುಂದದಿಂದ ಬಂದರು ನೋಡ್ರಿ. <laughs> ಎಳೀತಾ ಇದ್ದಾರೆ ಇನ್ನೂ ಕೂಡ ಬಸ್ಸಿಂದ. ರಶ್ ಐತ್ ಬಸ್. ಮಗಳು ಬಂದಾಳ, ನೋಡ್ತಾ ಇರ್ಬೋದು. ತಮ್ಮನೂ ಅದಾನ, ಲಗೇಜ್ ಹಿಡ್ಕೊಂಡಾನ. ನಾನು ಮಾರ್ಕೆಟಿಗೆ ಹೋಗಿ ಬಂದೆ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ಎಲ್ಲಾನು ತಗೊಂಡು ಬಂದೆ. ಜೊತೆಗೆ ಮಕ್ಕಳನ್ನೆಲ್ಲರೂ ಪಿಕ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ ನನ್ನ ಮಗ, ನನ್ನ ಮಗ ನೋಡ್ರಿ ಹೆಂಗ್ ಬರತಾನ. <laughs>
ಹಾಯ್
ಈಗ ಮಾಡ
ಹಾಯ್ ಫ್ರೆಂಡ್ಸ್. ಇವ ಎರಡ ಹಾಯ್ ಫ್ರೆಂಡ್ಸ್. ತಗೋ, ಖಾಲಿ ಇದ್ದಿಲ್ಲ ಹಿಡ್ಕೋ.
ಫ್ರೆಂಡ್.
ನೋಡಿ ಫ್ರೆಂಡ್ಸ್, ಬಂದೇನ. ಡಿಕ್ಕಿ ಓಪನ್ ಮಾಡ.
ಬಾಯ್. ಇಲ್ವಾ ಹೊಕ್ಕೇನಿ, ಅಕ್ಕ ಒಬ್ಬಕ್ಕೆದ ಕೆಲ್ಸದಾವ. ಏನು ಮಾಡ್ತೀರಿ ನೋಡು, ಸೂಟಿ ಬಿಡ್ತಾ ಅಲ್ಲಿ ಹೋದ್ರಿ.
ಚೆನ್ನಾ ನಂಗೆ ಇಷ್ಟ ಆಗಿಲ್ಲ.
ಸೀಟ್ನ್ಯಾಗ ಸೀಟ್ನ್ಯಾಗ ಅದನ್ನ ಒಂದು ಕೈಲಿ ಹಿಡ್ಕೋತೇನೆ.
ಅಲ್ಲಿ ಹೋದೆ ನೋಡು, ತಂದು ಹಾಕ್ತೇನೆ ತಡಿ ನಿನಗೂ.
ನಾಳೆ ಬಾ, ಎಲ್ಲ ಮುಗಿಸಿ.
ಹಿಡಿ, ನಾನೇ ಹಾಕ್ತೇನೆ ಬಾಯಾಗ.
ನೋಡ್ರಿ, ಕರ್ಕೊಂಬಂದ್ವಿ ಮಕ್ಕಳನ್ನ ಮನೆಗೆ. ಈಗ ಡ್ರಾಪ್ ಮಾಡಿದ್ವಿ. ಬಾ ಅನ್ನಕತ್ತಾಳ ಮಗಳ, ಬಟ್ ಭಾಳ ಲೇಟ್ ಆಗೈತಿ. ಹಿಂಗಾಗಿ ಮತ್ತು ಕಾವೇರಿನ ಒಬ್ಬಾಕಿದಾಳ ಮನ್ಯಾಗ, ಹೋಗೋಣಂತ. ಮತ್ತು ಈ ಮನೆಯಿಂದನೂ ಒಂದು ಎರಡು ಕೊಡ ನೀರು ತೊಗೊಂಡೆ ನೋಡ್ರಿ ಕುಡಿಯಾಕ, ಯಾಕಂದ್ರೆ ನೀರು ಸಿಕ್ಕಿಲ್ಲ ಹೇಳೇ ನಿಮ್ಗೆ. ಮೊನ್ನೆ ತಮ್ಮ ಅವ್ರ ಮನೆಯಿಂದ ಒಂದು ಎರಡು ಕೊಡ ತಂದು ಕೊಟ್ಟಿದ್ದ. ಈಗ ಹೆಂಗೂ ಗಾಡಿ ಹೊಂಟಿತ್ತಲ್ಲ, ಒಂದು ಎರಡು ಕೊಡ ಇಟ್ಟು ಬಿಡಪ್ಪ ಮಾಮ, ಇದ್ರೊಳಗೆ ಒಯ್ತೀನಿ ಅಂದೆ. ಎರಡು ಕೊಡ ಇಟ್ಟು ಕೊಟ್ಟಾರ. ಮತ್ತು ತಮ್ಮ ಸಾವಕಾಶ ಕೊಡ ಹಿಡ್ಕೊಂಡು ಸಾವಕಾಶ ತೊಗೊಂಡು ಹೊಂಟಾನ ನೋಡ್ರಿ. ನೀರಿನ ಸಮಸ್ಯೆ ಭಾಳ ನಡ್ದೈತಿ. ಮತ್ತು ಈಗ ಸದ್ಯಕ್ಕೆ ನನಗೆ ಸರ್ವಿಸ್ ಲೆಟ್ರ್ ಈಗ ಇನ್ನೂ ಬಂದೈತಿ ಕೆ ಇ ಬಿದು. ಇನ್ನು ನಂತರ ಏನೈತಲ್ರಿ, ನೀರಿನ ಕನೆಕ್ಷನ್ ತೊಗೋಬೇಕು. ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮಟ್ಟ ಬರ್ತೈತೆ ಅನ್ನಕತ್ತಾರು. ಅದನ್ನೊಂದು ಜಮಾ ಮಾಡ್ಕೋಬೇಕು ನೋಡ್ರಿ. ಮೊದಲು ನಾನು ಜಮಾ ಮಾಡ್ಕೋಬೇಕು, ಇಲ್ಲ ಎಲ್ಲಾದರೂ ಲೋನ್ ಆದರೂ ತೆಗೆದು ನಾನೀಗ ನ ನೀರಿನ ಕನೆಕ್ಷನ್ ತೊಗೋಬೇಕಾಗೈತೆ. ಮೊದಲು ನೀರ ಸಿಗ್ವಲ್ವಾಗ್ಯಾವ, ಅದಕ್ಕೋಸ್ಕರ ಸ್ನೇಹಿತರೆ. ಇನ್ನೊಂದು ಎರಡು ದಿನದೊಳಗೆ ಕೊಡ್ತೀನಿ ಅಂದಾರ ಕೆ ಇ ಬಿಯಿಂದ ಸರ್ವಿಸ್ ಲೆಟ್ರ್ ನನಗೆ. ಮೊನ್ನೆ ಹೋಗಿ ಎಲ್ಲನೂ ಅಪ್ಲಿಕೇಶನ್ ಕೊಟ್ಟು ಬಂದೀನಿ. ಇನ್ನೊಂದು ಎರಡು ದಿನದೊಳಗೆ ಲೆಟ್ರ್ ಬಂತಂದ್ರೆ ನಾನು ಆ ಕಡೆ ದುಡ್ಡಿಂದು ವ್ಯವಸ್ಥೆ ಮಾಡ್ಕೋಬೇಕು ನೋಡ್ರಿ ಫಸ್ಟ್.
Welcome back friends. ಮಾರ್ಕೆಟಿಗೆ ಹೋಗಿ ಬಂದ್ವಿ. ಅಲ್ಲೇನು ಮಾರ್ಕೆಟ್ನಾಗೆಲ್ಲ ಏನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ನಾನು ಒಬ್ಬಕ್ಕೇನೆ ಇದ್ದೆ, ಅಲ್ಲೇನು ತೊಗೊಳಕ್ಕೆ ಹೋಗಲಿಲ್ಲ. ನಂತರದಲ್ಲಿ ನೋಡಿದ್ರಿ ನೀವು ಹೆಲ್ಮೆಟ್ ಅಂದ್ರೆ ರಸ್ತೆ ಅಪಘಾತ, ಹೆಲ್ಮೆಟ್ ಧರಿಸದೇ ಇದ್ದರೆ ಎಷ್ಟೊಂದು ತೊಂದರೆ ಆಗ್ತೈತಿ, ಅದರದ್ದು ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಜನಜಾಗೃತಿ ಮೂಡಿಸುವಂಥ ಒಂದು ಬೀದಿ ನಾಟಕ ಅಥವಾ ಬೀದಿ ರೂಪಕ ಅಂತಲೇ ಹೇಳ್ಬೋದು. ಅದನ್ನು ಮಾಡ್ತಾಯಿದ್ರು. ಸೊ ಅದನ್ನು ನಾನು ಶೇರ್ ಮಾಡಿದೆ. ಒಂಥರ ಉಪಯೋಗ ಅಲ್ಲ, ತಿಳ್ಕೊಳ್ಳಿ ಜನ ಅಂತ ಹೇಳಿ ಅಷ್ಟೇ, ಮತ್ತೇನಿಲ್ಲ. ನಿಜವಾಗ್ಲೂ ಹೆಲ್ಮೆಟ್ ಇದ್ರೂ ಹೆಲ್ಮೆಟ್ ಧರ್ಸಂಗಿಲ್ಲ. ಎಷ್ಟು ಅವ್ರಿಗೆಲ್ಲ ಗೊತ್ತಿರ್ತೈತಿ, ನಮ್ಗಿಂತನೂ ಹೆಚ್ಚಿಗೆ ಗೊತ್ತಿರ್ತೈತಿ ಅದರಿಂದ ಏನಾಗ್ತೈತಿ ಏನಾಗಂಗಿಲ್ಲ, ಹಾಕೊಳ್ಳಿಲ್ಲ ಅಂದರೆ ಎಷ್ಟೆಲ್ಲ ತೊಂದರೆ ಐತಿ ಎಲ್ಲ ಗೊತ್ತಿರ್ತೈತಿ, ಆದರೂ ಕೂಡ ಹಾಕಂಗಿಲ್ಲ. ಅಂಥವ್ರಿಗೋಸ್ಕರ ಅದೊಂದು ತಿಳುವಳಿಕೆ ಅಂತಲೇ ಹೇಳ್ಬೋದು, ಜಾಗೃತಿ ಅಂತಲೇ ಹೇಳ್ಬೋದು. ಅದನ್ನು ಮಾಡ್ತಾಯಿದ್ರು, ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಅಲ್ಲಿಂದ ಅವ್ರಿಗೆಲ್ಲ ಪಿಕಪ್ ಮಾಡ್ಕೊಂಡ್ವಿ, ತಂಗಿ ಮತ್ತು ಮಕ್ಕಳಿಗೆಲ್ಲ. ನಂತರದಲ್ಲಿ ಅವ್ರಿಗೆಲ್ಲ ಮನೆಗೆ ಡ್ರಾಪ್ ಮಾಡಿದ್ವಿ, ನೋಡಿದ್ರಿ ನೀವು. ಸೊ ಮನೆಗೆ ಬರೋದ್ರೊಳಗೆ ಅಂದರೆ ಕಾವೇರಿ ಬಂದಿದ್ಲು, ಬಂದು ತನೂ ಕರ್ಕೊಂಡು ಬಂದಿದ್ಲು ಆಕಿ ಜೊತೆಗೆ. ಬಂದು ಅಡುಗೆ ಇಟ್ಟಾಳ, ಚಹಾ ಕುಡಿದು ಅಡುಗೆ ಮಾಡ್ತಾ ಇದ್ದಾಳ. ಶೇರ್ ಮಾಡ್ತೀನಿ ಬರ್ರಿ. ನೋಡ್ರಿ ತನು ಬಂದಾಳ, ಊರಿಗೆ ಹೋಗಿದ್ಲೆ ಎರಡು ದಿವಸ, ಉಷಾ ತವ್ರ ಮನೆಗೆ ಹೋಗಿದ್ಲ ಎರಡು ದಿವಸ ಬಂದಾಳು. ತನು ಬಂದು ಬಿಟ್ಲೆ ನೋಡ್ರಿ, ಇಲ್ಲ ಅವ್ರ ಆಂಟಿ ಜೊತೆ ಬಂದಾಳ. ಏನು ಬಂಗಾರ? ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ನಾ ಊರಿಗೆ ಹೋಗಿದ್ದೆ ರೀ, ಆರಾಮದೇನ್ರಿ? ನೀವು ಹೆಂಗದಿರಿ? ಏನು ಮಾಡತ್ತೀರಿ ಈಗ? ಚಪಾತಿ, ಜೋಳದ ಹಿಟ್ಟು ತೊಗೊಂಡು ಚಪಾತಿ ಮಾಡ್ತಾ ನೋಡ್ರಿ ಈಕಿ. ಹಾಂ, ಮತ್ತು ಇಲ್ಲೇ ನೋಡ್ರಿ ತೊಗೊಂಡು ಬಂದೀನಿ. ಎಣ್ಣೆ ಇರಲಿಲ್ಲ, ಸೊ ಎಣ್ಣೆ ತೊಗೊಂಡು ಬಂದೆ. ಇದ್ರೊಳಗೆ ಕೆಲವೊಂದು ಗ್ರೋಸ್ರಿ ಅದಾವ, ಅದನ್ನು ತೊಗೊಂಡು ಬಂದೆ. ಕಾವೇರಿ ರೊಟ್ಟಿ ಮಾಡಕತ್ತಾಳ. ಪಲ್ಯ ಏನು ಮಾಡಿದೀವ? ಹೀರಿಕಾಯಿ. ಹಾಂ, ಹೀರಿಕಾಯಿ ಪಲ್ಯ ಮಾಡ ಅಂತ ನೋಡ್ರಿ. ಹೀರಿಕಾಯಿ ಪಲ್ಯ ಮಾಡಿ ಅನ್ನ ಮಾಡಿ ರೊಟ್ಟಿಗಿಟ್ಟಾಳ. ಮತ್ತು ರೊಟ್ಟಿ ತೆವಿ ಹೊಸಾದ ಹೆಂಗೆ ಗಾವ ಅದನ?
ಹ್ಞೂ
ಇದು ಗಾವತ್ತ ಅದು ಗಾವಕ್ಕಿತ್ತು?
ಬಿರುಸಕ್ಕ ಇವು ಸ್ವಲ್ಪ ಬಿರುಸಕ್ಕ.
ಹಾಂ, ಹೌದನ? ಅಲ್ಲ, ಲಗುನ ಹೊಳ್ಳಿ ಶಾಕ್ಮ ಮೆತ್ಕಕ್ಕವ, ಭಾಳತನ ಬಿಡಬಾರ್ದು ಇವನ್ನ.
ಅದು ಎಣ್ಣೆ ಹತ್ಕೊಳತ್ತೆ
ತೆಳಾಗ ಮಾಡ್ತೀಯಲ್ಲ ನೀನು ಇದು.
ಹತ್ಕೊಳತ್ತೆ. ಹಾಂ.
ಹಾಂ, ಇನ್ನೂ ಸ್ವಲ್ಪ ಇದಾಗಬೇಕದು. ಇದು ನೋಡ್ರಿ ಒಂಥರ ಫ್ಲ್ಯಾಟ್ ತೊಗೊಂಬಂದೇನಿ ತವಿ ಹೊಸಾದ. ತನು ಬಡಿ ಬಿಡ, ಹೊಸ ತವಿ ನೋಡ್ರಿ. ನಮ್ದು ಭಾಳ ತೆಗ್ಗಿತ್ತದ, ತೋರ್ಸ್ಕಾವಮ್ಮ ಅದನ್ನ ನೋಡ್ರಿ. ಈ ಥರ ಒಂಥರ ಡುಮೂರ್ ಇತ್ತದ, ಬಟ್ ಚಂದ ಆಕಾವ ರೊಟ್ಟಿ. ಆದ್ರೆ ಈಗ ಕೊಡಾಕ ಏನಾಗ್ತಾವಲ್ರಿ, ಭಾಳ ಒಂಥರ ಮುದುಡಿ ಮುದುಡಿ ಅನ್ಸ್ತದ. ಅದಕ್ಕೆ ಈ ಥರ ತಂದೆ ನೋಡ್ರಿ, ಫ್ಲ್ಯಾಟ್ ಅಂದು ಇವತ್ತು ತಂದೇನಿ ಈಗ. ಅದ್ರ ಮ್ಯಾಗ ಮಾಡಿಬಿಡುವ ಹಂಗಾರ ಅಂತಂದೆ, ಮಾಡಾಕತ್ತಾಳ. ಸೊ ನೋಡ್ರಿ ರೊಟ್ಟಿ ಭಾಳ ಚಂದ ತೆಳು ಮಾಡ್ತಾಳ್ರಿ ನಮ್ಮ ಕಾವೇರಿ. ನೋಡ್ರಿ ರೊಟ್ಟಿ ಮಾಡಾಕತ್ತಾಳ.
ಹೌದು, ಮಿಸ್ ಕಾಲ್ ಆಗೈತಿ, ಹಚ್ತೀನಿ ತಡಿ.
ಇಲ್ಲೂ ಎರಡು ಮಿಸ್ ಕಾಲ್ ಆಗ್ಯಾವ, ಇಲ್ಲೊಂದು ಮಿಸ್ ಕಾಲ್ ಆಗ್ಯಾವ.
ಹೌದು ಹೌದು, ಹಚ್ತೀನಿ ತಾಯಿ. ಇಲ್ಲ, ಹಾಂ ಹಚ್ತೀನಿ ತಡಿ. ಇಲ್ಲಿ ನೋಡ್ರಿ ಈಕಿ ಕೆಲಸ ಏನು ಮಾಡತ್ತೀವ ನೋಡ್ರಿ ಇಲ್ಲಿ. ತೋರ್ಸ್ ತೋರ್ಸ್, ಎದರ್ಲೆ ಮಾಡತ್ತಿ ಚಪಾತಿ? ಲತ್ತಿಗುಣಿನಿಂದ
ಚೆಂಡು
ಚಂದದ. ಹಾಂ, ಆಮೇಲೆ ಕೆಲವೊಂದು ಐಟಮ್ಸ್ ತೊಗೊಂಬಂದೆ ನೋಡ್ರಿ ಇಲ್ಲೇ. ಇವು ಬೇಕಾಗಿದ್ವನ. ಒಂದು ಇದನ್ನು ತೊಗೊಂಡೆ ರೀಪ, ಪಡ್ಡಿನ ಹಂಚ. ಈಗ ಸದ್ಯಕ್ಕೆ ನಾನ್ ಸ್ಟಿಕ್ಕ ತೊಗೋಬೇಕಾಗ್ತದೆ ಅನಿವಾರ್ಯವಾಗಿ, ಏಕಂದ್ರೆ ಕಾಸ್ಟ್ ಐರನ್ ತೊಗೊಳ್ಳುವಷ್ಟೇ ಬಜೆಟ್ ಇಲ್ಲಿಗ. ಟಿಫನಿಗೆ ನನ್ನ ಹತ್ರ ಇದು ಇಲ್ರಿ, ಇದೆಲ್ಲ ಹಳೇದು ಹೋಗ್ಬಿಟ್ಟೈತಿ. ಪಡ್ಡಿನ ಮನೆ ಇರಲಿಲ್ಲ ನಾಷ್ಟಾ ಕೇಳೋರಿಗೆ ಪಡ್ಡು ಮಾಡಿಕೊಡಾಕ, ಅದಕ್ಕೆ ಇದೊಂದು ಪಡ್ಡಿನ ಮನೆ ತೊಗೊಂಡು ಬಂದೆ ನೋಡ್ರಿ. ಫೈವ್ ಹಂಡ್ರೆಡ್ ರುಪೀಸ್ ಇದಕ್ಕೆ. ಬೇಕೇ ಬೇಕಲ್ರಿ ಈಗ ನನಗೆ. ಇಷ್ಟು ದಿನ ಏನೋ ನಡೆದಿತ್ತು, ಇದ್ದಿದ್ದು ಮಾಡ್ಕೊಂಡು ತಿನ್ನತ್ತಿದ್ವಿ. ಬಟ್ ಈಗ ಒಂದು ಕೆಲಸ ಮಾಡ್ಕೊಂಡು ಮಾಡ್ಬೇಕು ಅನ್ಕೊಂಡೇವು ಅಂದಮೇಲೆ ಅದಕ್ಕೆ ಏನು ಬೇಕೆಲ್ಲ ತೊಗೊಳಬೇಕಾಗ್ತೈತಿ, ಅದಕ್ಕೋಸ್ಕರ. ಮತ್ತು ಇದೊಂದು ಸಿಲಿಕಾನ್ ಬ್ರಷ್ ತೊಗೊಂಡು ಬಂದೆ ರೀ, ಬ್ರಷ್ ಬೇಕು. ಮತ್ತು ಸೀಸರ್ ಒಂದು ಸಣ್ಣದು ಒಂದು ಆಗಿತ್ತು ರೀ, ಇದೊಂದು ಸೀಸರ್ ತೊಗೊಂಡು ಬಂದೆ. ಬಾಯಿಲೆ ತನು, ಅಲ್ಲಿ ಹೋಗಿ ಹೊರಗೆ ಹೋಗು. ಇವೆರಡು ಸ್ಪೂನ್ ತೊಗೊಂಡು ಬಂದೆ ನೋಡ್ರಿ. ಕುಕ್ಕರ್ನಾಗ ಇಡಕ್ಕೆ ಸಣ್ಣ ಇರಲಿಲ್ಲ, ದೊಡ್ಡ ಇದ್ದು ಬರೀ ನೋಡ್ರಿ. ಇವಿಷ್ಟು ತೊಗೊಂಬಂದೆ.
ಇದೇನತ್ತಿ?
ಬ್ರಷ್ ಅಮ್ಮ, ಅದು ಎಣ್ಣೆ ಹಚ್ಚೋದು.
ಹ್ಮ್.
ಹ್ಞೂ ಆಮೇಲೆ ಹಾಟ್ ಬಾಕ್ಸ್ ನೋಡಿದೆ ಸ್ನೇಹಿತರೆ, ಬಟ್ ನನಗೆ ಬೇಕಾದಂಥ ಸೈಜ್ ಇರಲಿಲ್ಲ, ಸಣ್ಣವನ ಇದ್ದವು. ಸ್ಟೀಲಲ್ಲೇ ನನಗೆ ಹಾಟ್ ಬಾಕ್ಸ್ ಬೇಕಾಗಿತ್ತು, ಅದು ಮಿಲ್ಟಾನ್ ಕಂಪ್ನಿದ ಬೇಕಾಗಿತ್ತು. ಅದಕ್ಕೋಸ್ಕರ ನನಗೆ ಅಲ್ಲಿ ಸಿಗಲಿಲ್ಲ. ಆನ್ಲೈನನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ ನಾನು ಮನೆಗೆ ಬಂದಾದ ನಂತರ. ಮತ್ತು ಹೂ ತಂದಿದ್ಲ ಕಾವೇರಿ, ಹೂನು ಕಟ್ಟಿದೆ ನಾನು. ಈಗೇನೈತಿ, ಕಾಕರು ಬಂದಾಯಿತು, ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ತೊಗರಿಬೇಳೆ ಹಾಕಿ ಹೀರೆಕಾಯಿ ಪಲ್ಯ ಮಾಡ್ಯಾಳ ಕಾವೇರಿ. ಮಧ್ಯಾಹ್ನ ನಾನು ಮಸಾಲೆ ಸಾಂಬಾರು ಮಾಡಿದ್ದೆ, ಹೇಳಿದೆ ನಿಮ್ಗೆ ಮಸಾಲೆ ರುಬ್ಬಿ ಹಾಕಿ ಮಾಡೇನಂತ. ಅದು ಕೂಡ ಐತಿ. ಬಿಸಿ ಬಿಸಿ ಜೋಳದ ರೊಟ್ಟಿ. ಸೊ ನೋಡಿರಿ ಊಟ ಮಾಡ್ತಾಯಿದ್ದೀವಿ, ಕಾವೇರಿ, ಕಾಕ, ನಾನು. ಬರ್ರಿ ಸ್ನೇಹಿತರೆ, ನೀವು ಕೂಡ ಊಟ ಮಾಡಿರಿ ಅಂತ. ಮತ್ತು ಇದರೊಂದಿಗೆ ನೋಡಿರಿ ಇವತ್ತಿನ ಒಂದು ಈದ ರುಟೀನ್ ಏನೈತಿ ಇಲ್ಲಿಗೆ ಮುಗಿಸಿದೆ ನಾನು. ಒಮ್ಮೆ ನಿಮ್ಗೆ ನೆಕ್ಸ್ಟ್ ಮಾರ್ನಿಂಗ್ ಸಿಗಾಕತ್ತಿ ನೋಡಿರಿ, ಅದನ್ನು ಕೂಡ ಇದ್ರೊಳಗೆ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ ನಾನು. ಮಾರ್ನಿಂಗ್ ಏನೈತಿ ತರಕಾರಿ ತರಕ ಎ ಪಿ ಎಮ್ ಸಿಗೆ ಹೋಗಿದ್ದೆ, ಅದನ್ನೇನು ಶೇರ್ ಮಾಡಲಿಲ್ಲ, ಯಾಕಂದ್ರೆ ಲಾಸ್ಟ್ ಟೈಮ್ ಮಾಡಿದ್ದೆ. ಮತ್ತು ಬರ್ತಾ ಅವ್ವನ ಪಿಕ್ ಮಾಡ್ಕೊಂಡ್ವಿ ಮನೆಗತೇನ. ಅವ್ವ ಈ ಹೂ ತೊಗೊಂಬಂದಾಳ ನೋಡ್ರಿ, ಇದು ಆರ್ಟಿಫಿಷಿಯಲ್ ಎಲ್ಲ ರಿಯಲ್ ಹೂವು, ಒಂಥರ ಚಂದ ಇತ್ತು ರೀ. ನಾನು ಫಸ್ಟ್ ಟೈಮ್ ನೋಡೇನಿ ಈ ಹೂವನ್ನು, ಎಷ್ಟು ಚಂದ ಐತೆ ನೋಡ್ರಿ. ಅಂದ್ರೆ ಅನಿಸ್ತೈತೆ ಆರ್ಟಿಫಿಷಿಯಲ್ಲ ಅನಿಸ್ತೈತೆ ನೋಡ್ರಿ, ಅಷ್ಟು ಮುದ್ದಾಗೈತ್ರಿ ಹೂವು. ಬಟ್ ರಿಯಲ್ ಹೂವು ನೋಡ್ರಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ನನಗಂತೂ ತುಂಬಾ ಇಷ್ಟ ಆತು ಈ ಒಂದು ಹೂವು. ಈಗೇನೈತಿ ಮನೆಗೆ ಹೊಂಟೇವು ನೋಡ್ರಿ. ತರಕಾರಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಇನ್ನೂ ದುಬಾರಿ ಆಗೈತಿ ಈ ವಾರಂತೂ. ಅದರಲ್ಲೂ ಕೊತ್ತಂಬರಿ ಸೊಪ್ಪು, ಒಟ್ಟು ಎಲ್ಲ ಸೊಪ್ಪುಗಳ ರೇಟ್ ಗಗನಕ್ಕೇರೈತೆ ಅಂತಲೇ ಹೇಳಬೇಕು. ಒಂದು ಕಟ್ಟು ಅಲ್ಲೇ ಐವತ್ತು ರೂಪಾಯಿ ಐತಿ ಸ ಕೊತ್ತಂಬರಿ ಸೊಪ್ಪು.
ನೋಡ್ರಿ ಸ್ನೇಹಿತರೆ, ಮಕ್ಕಳು ಬಂದ್ರೆ ನಿನ್ನೆ ಬಂದಾರ ಊರಿಂತ್ರ, ನೋಡಿದ್ರಿ ನೀವು? ಇಲ್ಲಿ ಬಂದ್ರ ನೋಡ್ರಿ ಈಗ ಸೈಕಲ್ ಹತ್ಸಕ್ಕೆ ಆ ಗಿಡ್ಡಗೆ ಆಗೋದಿಲ್ಲ, ಸುಳ್ಳಾಕಿ ಜೊತೆ ಗುದ್ದಾಡ್ತಾನೆ. ಗಿಡ್ಡ ಸೈಕಲ್ ತೊಗೊಂಬಂದಾನ ನೋಡ್ರಿ ಬಿಸಿಲಾಗ. ಎರಡು ಟಾಮ್ ಆ್ಯಂಡ್ ಜೆರಿ ಇದ್ದಂಗೆ ಅದಾವ. ಎಲ್ಲರ ಮನ್ಯಾಗೂ ಹಿಂಗೆ ಅನ್ಕೋತೀನಿ ನೋಡ್ರಿ, ಮಕ್ಕಳು ಇರೋರು ಇಬ್ರು ಇರ್ತಾರ, ಕಚ್ಚಾಡ್ತಾರ.
Hi friend.
Tiffin ಮಾಡಿದೇನಿಲ್ಲ?
ಮಾಡಿದೆ.
ಹಾಂ
ಮಮ್ಮಿ ಏನ್ ಮಾಡಿ?
ಹ್ಞೂ ಮಮ್ಮಿ ಹೋಗ್ಯಾಳ
ಅಲ್ಲ, ಅದಾಳ ಮನ್ಯಾಗ.
ಸುಳ್ಳ. ಒಂಬತ್ತು ಗಂಟೆ ಡ್ಯೂಟಿ.
ಅದಾಳ ಮನ್ಯಾಗ.
ಹೌದಾ ಚಿಂಟು? ಮಮ್ಮಿ ಅದಾಳ? ಯಾಕ ಹೋಗಿಲ್ಲ?
ಹನ್ನೆರಡರದ ಡ್ಯೂಟಿ.
ಹೌದಾ?
ಏನು ಇಷ್ಟ ಅದಾವಲ್ಲ,
ಲಸ್ಸಿ ಐತೆ ನೋಡಿ, ತಗೋ ಕುಡಿ,
ಇಷ್ಟ ಅದಾವಲ್ಲ ಮೇವು.
Orange colour.
Orange colour ನೀನು ಕುಡ್ದಿದ್ದ ಬಿಡು. ಇದೇನು?
ಹ್ಞೂ, ನೀನು ಕುಡ್ದಿಲ್ಲ? ಹೌದು, ಮಜ್ಜಿಗೆ
ಮಜ್ಜಿಗೆ.
ನೋಡ್ರಿ. ಬಂದ ತಕ್ಷಣ ಫ್ರಿಜ್.
ಇವೆಲ್ಲ
ಈಗ ಬೆಳಗ್ಗೆ ಹೊತ್ತಂದೇನು
ಎಲ್ಲಿ ತಂದಿ?
ಎ ಪಿ ಎಮ್ ಸಿಗೆ ನೀರು ಸಿಕ್ಕಿಲ್ಲ ಮೊನ್ನೆ, ಕುಡಿಯೋಕೆ ನೀರು ಅಲ್ಲಿ ತಂದೇವು ನೀರು ನಿಮ್ಮ ಮನ್ಯಾಗಿನೂ. ಹಾಂ, ಅಲ್ಲಿ ಮಾ ಅವ್ವ ಅಮ್ಮಾರ ಮನ್ಯಾಗನೂ ಒಂದಿಷ್ಟು, ನಿಮ್ಮ ಮನ್ಯಾಗ ಒಂದು ಎರಡು ಕೊಡ, ಅವ್ರ ಮನ್ಯಾಗ ಒಂದು ಕೊಡ ಎರಡು ಕೊಡ. ಹಾಂ, ಅಲ್ಲಿ ಒಳಗೆ ಐತೆ ಬಿಡ. ಅಲ್ಲ ಅದಾವನ ಪೈಪ್ ಮೊಬೈಲ್ ನೋಡ್ರಿ. ಇನ್ನೇನು ಎರಡು ಮೂರು ದಿನ ಉಳೀತು ಸ್ಕೂಲ್ ಸ್ಟಾರ್ಟ್ ಆಗಕ್ಕೆ. ಮಕ್ಕಳು ಬಂದಾರ. ಟ್ಯೂಷನ್ನು ಅದು ಇದು ಅಂದಮೇಲೆ ಹೊಳ್ಳೆ ಮತ್ತು ಮಗಳದ್ದು ವೆಕೇಷನ್ ಕ್ಲಾಸ್ ಮುಗಿದ್ಮೇಲೆ ನರಗುಂದಕ್ಕೆ ಒಂದು ನಾಲ್ಕು ದಿವ್ಸ ಹೋಗಿ ಬಂದರು. ಸರಿ ಬಿಡು, ಒಂದು ಎರಡು ದಿವಸ ಈ ಕಡೆ ಬರ್ರಿ ಅಂತ ಹೇಳೇನಿ. ಸರಿ ಬಿಡು ಮಮ್ಮಿ ಅಂತ ಹೇಳಿ ಬೆಳಗ್ಗೆನ ಬಂದಾರ ನೋಡ್ರಿ ಮಗಳು ಮಗ. ಮಗ ಅಂತೂ ಬಂದ ತಕ್ಷಣ ಮೊಬೈಲ್ ಹಿಡ್ಕೊಂಡಾನ ನೋಡಿರಿ ನೀವು. ಮಗಳ ನನಗೆ ಅದನ್ನು ಕೊಡೋದು ಇದನ್ನು ಕೊಡೋದು ಹೆಲ್ಪ್ ಮಾಡಿದ್ಲ, ಯಾಕಂದ್ರೆ ಉಂಡೆ ಆರ್ಡ್ರ್ ಬಂದಿದ್ದು ನನಗೆ, ಒಬ್ಬಕ್ಕೆ ಬೇರೆ ಆಗಿದ್ದೆ. ಸೊ ಈಗ ಒಂದು ಎರಡು ಮೂರು ದಿವಸ ಮಕ್ಕಳ ಜೊತೆಗೆ ಇದೇ ಥರ, ಅದ್ರ ಜೊತೆಗೆ ನನ್ನ ಕೆಲಸ ಇದೇ ಥರ ನಡೀತೈತೆ ನೋಡ್ರಿ ಈಗ. ಸೊ ಮತ್ತು ಬ್ಲಾಗ್ಸ್ ಎಲ್ಲ ಹೆಂಗೆ ಬರಾಕತ್ತಾವು ಹೇಳ್ರಿ. ಮತ್ತು ಉಂಡೆ ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ನಂಬರ್ ಕೊಟ್ಟಿರ್ತೀನಿ, ಆರ್ಡ್ರ್ ಮಾಡಿರಿ. ಉಂಡೆ ರೇಟ್ ಅಂತೂ ಹೇಳೇನು ನಾನು ನಿಮ್ಗೆ, ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ, ಟೇಸ್ಟ್ ನೋಡ್ರಿ ಒಂದ್ಸರಿ ಉಂಡೇದು ಅಂತ ಹೇಳ್ತೀನಿ. ಸೊ ಈ ಮುಖಾಂತರ ನನಗೆ ಹೆಲ್ಪು ಆಕೈತೆ ಅಂತ ಹೇಳ್ತೇನೆ ನೋಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಬ್ಲಾಗ್ನು ಇಲ್ಲೇ ಎಂಡ್ ಮಾಡಾಕತ್ತೀನಿ ನಾನು. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಬ್ಲಾಗ್ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಕೊಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಕೂಡ ಮಾಡಿರಿ. ಮತ್ತು ತಪ್ಪದ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಧನ್ಯವಾದಗಳು.